ಮಗಳೇ ಸುರಭಿ, ವಿರಾಜ್ ಏನೋ ಹೇಳೋಕ್ ಬಂದಿದ್ದಾನೆ. ನಾವು ಅವನು ಹೇಳೋ ಮಾತನ್ನ ಕೇಳಲೇಬೇಕು. ಅವನ ಹತ್ರ ಒಂದು ಪ್ಲಾನ್ ಇದೆ.
ಪ್ಲಾನ್? ಬೀದಿ ಬಿಕಾರಿ ಹತ್ರ.
ನಿನಗೆಷ್ಟು ವಯಸ್ಸಾಗಿದೆಯೋ ಅದಕ್ಕಿಂತ ಹೆಚ್ಚು ನನಗೆ ಈ ಕಂಪ್ನಿಲಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ.
ಇಷ್ಟೆಲ್ಲಾ ವಾದಗಳ ನಡುವೆ ಸುರಭಿ ದೀರ್ಘ ಆಲೋಚನೆಯಲ್ಲಿದ್ಲು. ಅವಳಿಗೆ ಅವಳ ತಾತ ಹೇಳಿದ ಒಂದು ಮಾತು ನೆನ್ಪಿಗೆ ಬಂದಿತ್ತು.
ಸುರಭಿ, ವಿರಾಜ್ ನಿನಗೆ ತುಂಬಾ ಒಳ್ಳೆ ಜೀವನ ಸಂಗಾತಿ. ಹಾಗೆ ಒಂದು ಮಾತನ್ನ ಯಾವಾಗ್ಲೂ ನೆನಪಲ್ಲಿಟ್ಕೋ, ಯಾವಾಗ ನಿನಗೆ ಅಥವಾ ರಾವ್ ಗ್ರೂಪ್ಗೆ ಸಂಕಷ್ಟ ಬರುತ್ತೋ ಆಗ ವಿರಾಜ್ ಮಾತ್ರ ಅದರಿಂದ ಆಚೆ ತರ್ತಾನೆ.
ಏನ್ ಹೇಳೋಕ್ ಬರ್ತಾ ಇದೀಯಾ?
ಎನಫ್, ಸುಮ್ನಾಗಿ ನೀವೆಲ್ಲ ಪ್ಲೀಸ್ ಸ್ವಲ್ಪ ಹೊತ್ತಿನ ತನಕ ಸುಮ್ನಾಗಿ. ರಿಷಬ್, ನೀನ್ ಕೂಡ ಸುಮ್ನೆ ಕೂತ್ಕೋ. ಈ ಕಂಪ್ನಿ ಬಾಸ್ ನಾನೇ ಅನ್ನೋದನ್ನ ಮರಿಬೇಡಿ. ಡಿಸಿಷನ್ ಮೇಕಿಂಗ್ ಪವರ್ ಇನ್ನೂ ನನ್ನ ಹತ್ರನೇ ಇದೆ. ನಾನು ಏನ್ ಹೇಳ್ತೀನೋ ಇಲ್ಲಿ ಅದೇ ಆಗೋದು. ವಿರಾಜ್, ನೀನ್ ಏನ್ ಹೇಳ್ಬೇಕಂತಿದ್ದೆ ಹೇಳು.
ಬಾ ವಿರಾಜ್, ಇಲ್ಲಿ ಕೂತ್ಕೋ.
ಮೊದಲು ನನಗೆ ಈ ಕಂಪನಿಯ ಶೇರ್ ಹೋಲ್ಡರ್ಸ್ ಮತ್ತೆ ಇನ್ವೆಸ್ಟರ್ಸ್ಗಳ ಲಿಸ್ಟ್ ಬೇಕು, ಮತ್ತೆ ಬ್ಯಾಲೆನ್ಸ್ ಶೀಟ್ ಕೂಡ ನೋಡಬೇಕು. ಅದಾದ್ಮೇಲೆ ನಾನೇನಾದರೂ ಹೇಳೋಕ್ಕಾಗೋದು.
ಸುರಭಿ, ಇದ್ಯಾಕೋ ಜಾಸ್ತಿ ಆಗ್ತಿದೆ. ನಾವು ಹೀಗೆ ಸುಮ್ಮನೆ ಯಾರ ಹತ್ರನೋ ನಮ್ಮ ಕಂಪ್ನಿ ಡೀಟೇಲ್ಸ್ ಶೇರ್ ಮಾಡೋಕ್ಕಾಗಲ್ಲ.
ಅವನಿಗೆ ಲ್ಯಾಪ್ಟಾಪ್ ಕೊಡು
ಪ್ಲೀಸ್.
ತಗೊಳ್ಳಿ.
ಸುರಭಿ, ನೀ ನಾಯಿ ಮಾತನ್ನ.
ರಿಷಬ್, ನೀನ್ ಯಾರ್ ಬಗ್ಗೆ ಮಾತಾಡ್ತಾ ಇದೀಯಾ ಅವ್ರು ನಿನ್ ಬಾಸ್ ಗಂಡ ಅನ್ನೋದನ್ನ ಮರಿಬೇಡ. ಮುಂದಿನ ಬಾರಿ ಹುಷಾರಾಗಿರು.
2 ವರ್ಷದಲ್ಲಿ ಮೊದಲನೇ ಸಲ ವಿರಾಜ್ ತನ್ನ ಹೆಂಡತಿ ಸುರಭಿ ತನಗೋಸ್ಕರ ಫೈಟ್ ಮಾಡ್ತಾ ಇರೋದನ್ನ ನೋಡಿದ. ಸುರಭಿಯ ಮಾತು ಕೇಳ್ತಿದ್ದ ಹಾಗೆ ಅವನ ಬೆನ್ನು ನೆಟ್ಟಗಾಯ್ತು.
Viraj, you continue.
Balance ಶೀಟ್ನ ಟ್ರಾನ್ಸಾಕ್ಷನ್ ಮೇಲೆ ನನಗೆ ಅನುಮಾನ ಇದೆ. ಇನ್ವೆಸ್ಟರ್ಸ್ಗಳು ಈ ಕಂಪನಿ ಬಿಟ್ಟು ಹೋಗೋದ್ರಲ್ಲೂ ಯಾವುದೋ ಒಂದು ಪ್ಯಾಟರ್ನ್ ಇದೆ, ಏನೋ ಸಮಸ್ಯೆ ಇದೆ.
ಅರೆ, ಏನ್ ಹೇಳ್ತಾ ಇದ್ದೆ ನೀನು? ಬಾಯಿಗೆ ಬಂದಾಗ ಮಾತಾಡ್ತಿದ್ದಾನೆ.
ಏನೇನೋ ಹೇಳೋದನ್ನ ನಿಲ್ಸು. ಅದು ಬಿಟ್ಟು ಬೀಳ್ತಾ ಇರೋ ಶೇರ್ ತಡೆಯೋದು ಹೇಗೆ ಅದನ್ನ ಹೇಳು.
ನಾವು ನಮ್ಮ ಕಂಪನಿಯ ಎಲ್ಲ ಶೇರ್ಗಳನ್ನ ಬೈಬ್ಯಾಕ್ ಮಾಡಬೇಕು, ಸಿಂಪಲ್.
ಅರೆ ವಾ, ಎಂತ ಸೂಪರ್ ಆಗಿರೋ ಐಡಿಯಾ ಕೊಟ್ಟೆ ನೀನು. ನಿನ್ಗೇನ್ ಅನ್ಸುತ್ತೆ?
Manoj,
ಅಲ್ಲ, ಇವನಿಗೇನ್ ಅನ್ಸುತ್ತೆ ನಾವ್ ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಅಂತನಾ?
ಸುಮ್ನೆ ಕೂತ್ಕೋ. ವಿರಾಜ್, ನಮ್ ಹತ್ರ ಫಂಡ್ಸ್ ಎಲ್ಲಿದೆ?
ನಂಗೆ 1 ಮಿನಿಟ್ ಕೊಡಿ ಪ್ಲೀಸ್, 1 ಮಿನಿಟ್.
ಇಷ್ಟು ಹೇಳಿ ವಿರಾಜ್ ತನ್ನ ಫೋನ್ನಿಂದ ಒಂದು ನಂಬರ್ ಡಯಲ್ ಮಾಡಿದ. ನಂತರ ಅವನು ಆ ಕಾಲಲ್ಲಿ ಹೇಳಿದ್ದನ್ನ ಕೇಳಿ ಅಲ್ಲಿದ್ದವರೆಲ್ಲ ಶಾಕ್ ಆದ್ರು. ರಿಷಬ್ ಮತ್ತೆ ಮನೋಜ್ ಕಣ್ ಕಣ್ ಬಿಟ್ಕೊಂಡು ನೋಡ್ತಾ ಇದ್ರು.
ಮಿಸ್ಟರ್ ಟೋಕಸ್, ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಮೊದಲನೇ ಮಾತು, ಈಗಿಂದ ಈಗಲೇ ಅಜಯ್ ಗ್ರೂಪ್ನಿಂದ ರಾವ್ ಗ್ರೂಪ್ಗೆ 500 ಕೋಟಿ ಟ್ರಾನ್ಸ್ಫರ್ ಮಾಡಿ. ಎರಡನೇ ಮಾತು, ಅಜಯ್ ಗ್ರೂಪ್ ಮತ್ತೆ ರಾವ್ ಕಂಪನಿಯ ನಡುವೆ ಮರ್ಜನ ಅನೌನ್ಸ್ಮೆಂಟ್ ಮಾಡಿ. ಮತ್ತೆ ಹಾ, ಕೊನೆಯದಾಗಿ ಕಪೂರ್ ಇಂಡಸ್ಟ್ರೀಸ್ನ ಎಲ್ಲ ಶೇರ್ಸ್ನ ಖರೀದಿ ಮಾಡಿ ಬೇಗ.
ಸುರಭಿ ವಿರಾಜ್ನ ಇಷ್ಟೊಂದು ದೊಡ್ಡ ಮಾತುಗಳನ್ನ ಕೇಳಿ ಆಶ್ಚರ್ಯಳಾಗಿದ್ಲು. ತನ್ನ ಮನೇಲಿ ಬಿದ್ದಿರೋ ಗಂಡ ತನ್ನ ರಾವ್ ಗ್ರೂಪ್ನ ಇಷ್ಟೊಂದು ದೊಡ್ಡ ಕಂಪನಿ ಜೊತೆ ಮರ್ಜ್ ಮಾಡಿಸ್ತಾನೆ ಅನ್ನೋದನ್ನ ಸುರಭಿಯ ಕೈಯಲ್ಲಿ ನಂಬೋಕಾಗ್ಲಿಲ್ಲ. ಅವಳು ವಿರಾಜ್ ಹತ್ರ ಹೇಳಿದ್ಲು,
ವಿರಾಜ್, ಯಾರ್ ನೀನು?
ಬ್ರೇಕಿಂಗ್ ನ್ಯೂಸ್, ನಮ್ಮ ಕಡೆಯಿಂದ ಒಂದು ದೊಡ್ಡ ಸುದ್ದಿ ಬರ್ತಾ ಇದೆ. ಅಜಯ್ ಗ್ರೂಪ್ ರಾವ್ ಗ್ರೂಪ್ ಜೊತೆ ಮರ್ಜ್ ಅನೌನ್ಸ್ಮೆಂಟ್ ಮಾಡಿದೆ. ಈ ಸುದ್ದಿ ರಾವ್ ಗ್ರೂಪ್ನ ಪಾತಾಳದಿಂದ ಪರ್ವತದ ತನಕ ತಗೊಂಡು ಹೋಗಿದೆ. ರಾವ್ ಗ್ರೂಪ್ನ ಶೇರ್ಗಳು ವೇಗವಾಗಿ ಮೇಲಕ್ಕೆ ಹೋಗ್ತಾ ಇದೆ. ರಾವ್ ಗ್ರೂಪ್ ಜಗತ್ತಿನ ಅತ್ಯಂತ ದೊಡ್ಡ ಕಂಪನಿ ಅಜಯ್ ಗ್ರೂಪ್ ಜೊತೆ ಮರ್ಜ್ ಆಗಿದ್ದು ಲಾಭದಾಯಕವಾಗಲಿದೆ ಅಂತ ಕೇಳಿ ಬರ್ತಾ ಇದೆ.
ವಿರಾಜ್ನಿಂದ ಸುರಭಿಗೆ ಸಿಗಲಿದೆಯಾ ಅವಳ ಪ್ರಶ್ನೆಗೆ ಉತ್ತರ? ಅಷ್ಟಕ್ಕೂ ವಿರಾಜ್ನ ನಿಜವಾದ ರೂಪದ ಹಿಂದೆ ಯಾವ ರಹಸ್ಯ ಅಡಗಿದೆ? ಅಜಯ್ ಗ್ರೂಪ್ ಜೊತೆ ವಿರಾಜ್ಗೆ ಏನ್ ಸಂಬಂಧ? ಚಿಲ್ಲರೆ ಕಾಸಿಗೂ ಒದ್ದಾಡೋ ವಿರಾಜ್ ಹೇಗೆ ದಿವಾಳಿಯಲ್ಲಿದ್ದ ರಾವ್ ಗ್ರೂಪ್ಗೆ 500 ಕೋಟಿ ರೂಪಾಯಿ ಕೊಡಿಸಿದ? ಒಬ್ಬ ಭಿಕಾರಿ ಹೇಗೆ ದೇಶದ ಅತಿ ದೊಡ್ಡ ಕಂಪನಿ ಅಜಯ್ ಗ್ರೂಪ್ ಜೊತೆ ರಾವ್ ಗ್ರೂಪ್ನ ಮರ್ಜ್ ಮಾಡಿಸಿದ? ರಾವ್ ಗ್ರೂಪ್ ಕೈಯಿಂದ ಟೆಂಡರ್ ಕೈ ತಪ್ಪಿದರ ಹಿಂದೆ ರಿಷಬ್ನ ಕೈವಾಡ ಇತ್ತ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ Veera Manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.